3,000 ಕೋಟಿ ಬಜೆಟ್ ಅಲ್ಲಿ ಎಲ್ಲಿ ಹೋಗ್ತದೆ ಬಜೆಟ್? ನಾವುಗಳು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ನಮಗೆ ಊರುಗಳ ರಸ್ತೆ ಗುಂಡಿ ಮುಚ್ಚಕ್ಕಾಗಿಲ್ಲ ಅಂದ್ರೆ ನಮ್ಗೆ ಹೇಳಿ.
ಬಿಜೆಪಿ ಅವ್ರದ್ದೇನು ಪಾತ್ರ ಇಲ್ವಾ ಹಾಗಾದ್ರೆ ರಸ್ತೆ
ಬಿಜೆಪಿ ಅವರು ಅಭಿವೃದ್ಧಿ ದೃಷ್ಟಿಯಿಂದ ಏನ್ ಮಾಡ್ಬೇಕು ಅವರು ಮಾಡಿದ್ದಾರೆ, ಇವರು ಮಾಡ್ತಾ ಇದ್ದಾರೆ. ಇವ್ರು ಬಂದು 1000 ದಿನ ಆಗಿದೆಯಲ್ಲ, ರಸ್ತೆಯಲ್ಲಿರೋ ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ದಿರೋರು ಟನಲ್ ರೋಡ್ ಮಾಡ್ತಾರೆ.
5 ವರ್ಷ ಇದ್ರಲ್ಲ ಸರ್,
ಯಾವ್ದಾನ ಒಂದೇ ಒಂದು ಫ್ಲೈ ಓವರ್
ಅವಾಗ ಹೈಕೋರ್ಟ್ ಚೀಮೇರೆ
ಒಂದೇ ಒಂದು ಫ್ಲೈ ಓವರ್
ಗುಂಡಿಗಳನ್ನ ಮುಚ್ಚೋ ಅಂತ ಕೆಲಸ ನಾವು ಮಾಡಿದೀವಿ. ಇವ್ರು ಮಾಡ್ತಾನೆ ಇಲ್ವಲ್ಲ. ಕೇಳಿದ್ರೆ ನಮ್ಗೆ ಗ್ಯಾರಂಟಿ ಕೊಡಕ್ ದುಡ್ಡಿಲ್ಲ ಅಂತಾರೆ. ಇವ್ರ ಹತ್ರ ದುಡ್ಡಿಲ್ಲ ಸರ್, ಎಲ್ಲ ಇವ್ರ ಕಮಿಷನ್ಗೆ ಗ್ಯಾರಂಟಿಗೆ ದುಡ್ಡೆಲ್ಲ ತಿನ್ಕೊಂಡ್ಬಿಟ್ಟಿದ್ದಾರೆ. ಬರೋ ದುಡ್ಡೆಲ್ಲ ಇವ್ರು ತಿನ್ನಕ್ಕೆ ಸಾಲ್ತಾ ಇಲ್ಲ. ಎಲ್ಲಿಂದ ಮಾಡ್ತಾರೆ ಕೆಲಸ?
ಎಲ್ಲಿ ಬಂದಿದೆ 25 ಕೋಟಿ? ಎಲ್ಲಿ ತೋರಿಸಿ? ಯಾವ ಶಾಸಕರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ? ಇಡೀ Bengaluru ಲ್ಲಿ 25 ಕೋಟಿ ಕೊಟ್ಟಿದ್ದಾರೆ ಅಂತಾರಲ್ಲ, ಎಲ್ಲಿ ಕೊಟ್ಟಿದ್ದಾರೆ? ಪೇಪರ್ ಅಲ್ಲಿ ಬರ್ದ್ ಕೊಟ್ಟಿದ್ದಾರೆ, ಇನ್ನೂ ಅಲಾಟ್ ಆಗಿಲ್ಲ, ಯಾವ್ದು ಕೊಟ್ಟಿಲ್ಲ. ಹೇಳ್ತೀನಿ ಕೇಳಿ.
ಹಾಗಾದ್ರೆ ಇದು ಕೇವಲ ಕೇವಲ ರಾಜಕಾರಣಕ್ಕೆ ಮಾತ್ರ ಸೀಮಿತ ಆಯ್ತಾ? ಹಾಗಾದ್ರೆ ಅವ್ರ ಮೇಲೆ ನೀವು, ಅವ್ರ ಮೇಲೆ ನೀವು ಅಂತ.
ರಂಜಿತ್, ಇದ್ರ ಹಿಂದ್ಗಡೆ ಒಂದು ರಸ್ತೆ ಇದೆ. ಇಡೀ ರಾಜಾಜಿನಗರದಲ್ಲಿ ಒಂದು ರಸ್ತೆ ಅದ್ಭುತವಾಗಿದೆ. ಇದ್ರ ಹಿಂದ್ಗಡೆ ರಸ್ತೆ ಎಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ?
25 ಬಗ್ಗೆ ಮಾತಾಡ್ರಿ.
ಯಾಕೆ ಅಂತ ಕೇಳಿ.
ಈಗ ಎಲ್ಲ ರೋಡು ಚೆನ್ನಾಗಿದೆ, ಅದ್ ಚೆನ್ನಾಗಿದೆ ಅಂತಾರಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ನಮ್ಮ ಸರ್ಕಾರದ ನಮ್ಮ ಯಡಿಯೂರಪ್ಪನವರು ಇವರು ಇದ್ದಾಗ ತಂದಿದ್ ಫಂಡಲ್ಲಿ ಮಾಡಿರೋದು ಕೆಲಸ. ಇವರು ಇಲ್ಲಿ ವಿತ್ ಆರ್ಡರ್ ಕಾಪಿ ಇದೆ ತಾಳೆ. ಇವರು ಯಾವುದೇ ಕಾರಣಕ್ಕೂ ಹೊಸ ಕಾಮಗಾರಿನ ಸ್ಟಾರ್ಟ್ ಮಾಡೋಂಗಿಲ್ಲ ಅನ್ಬಿಟ್ಟು ಬರ್ತಿರೋದಕ್ಕೆ ನಮ್ಮ ಶಾಸಕರು ಬರ್ತಿರೋ ಲೆಟರ್ ಇದೆ. ಇದೇ dk shivakumar ಅವರು ಸೈನ್ ಹಾಕಿ ಕೊಟ್ಟಿದ್ದಾರೆ. ಏನಂತ ಹಾಕಿದ್ದಾರೆ ಓದಿ, ಇದು ಓದ್ರಿ ಗೊತ್ತಾಗುತ್ತಿದ್ದು ಏನು ಅಂತ. ಇದು ಗೊತ್ತಿಲ್ದಲೆ ಸುಮ್ನೆ ಮಾತಾಡೋದು, ಸುಮ್ನೆ ಕಿರ್ಚೋದು ಆಗಲ್ಲ. ಇದು ಕೆಲಸ ಏನಕ್ಕೆ ನಿಲ್ಸಿದ್ದಾರೆ?
ಕೆಲಸ ಏನಕ್ಕೆ ನಿಲ್ಸಿದ್ದಾರೆ ಅಂತ ಕಾಪಿ ಕೊಡಿ.
10 ವರ್ಷ ಆಯ್ತು, 9ನೇ ಕ್ಲಾಸ್ ನೀವು ಬಂದು ವಿಡಿಯೋದಲ್ಲಿ ನೋಡಿ, ಮಾಧ್ಯಮದಲ್ಲಿ ನೋಡಿ, ಫಸ್ಟ್ ಮಾಧ್ಯಮದಲ್ಲಿ ನೋಡಿ ಎಷ್ಟು ಜನ ಇದೇ ಇದೇ ಮಾಡಿರುವಂತ ಹಳ್ಳಗಳು, ಅವರು ಕಾಮಗಾರಿ ಮಾಡಿರುವಂತ ಹಳ್ಳ ಬಿದ್ದಿರೋದು.
ಈಗ ಅವರು 5 ವರ್ಷ
ಈಗ ಆ ಹಳ್ಳಗಳ ಬಗ್ಗೆ ಈಗ ಅವ್ರೇನ್ ಮಾತಾಡೋದು? ಅವ್ರಿಗೆ
ಆಡಳಿತ
ಜವಾಬ್ದಾರಿ ಇಲ್ವಾ potholes ಮುಚ್ಚಕ್ಕೆ? ಒಬ್ಬರೇ ಶಾಸಕರು.
5 ವರ್ಷ
9 ವರ್ಷಕ್ಕೆ ಮುಂಚೆ ಅದನ್ನ ನೋಡಕ್ಕೆ ಅದೇ ಗುಂಡಿನೇ ಇದೆ, ಅದೇ ಗುಂಡಿನೇ 9 ವರ್ಷ ಮುಂಚೆ ಫೇಸ್ಬುಕ್ ಅಲ್ಲಿ ಹಾಕಿರೋದು, ಇವಾಗೂ ಅದೇ ಗುಂಡಿನೇ ಇದೆ. 9 ವರ್ಷಕ್ಕೆ ಮುಂಚೆ ಇರೋ ಗುಂಡಿನೇ ಇವಾಗೂ ಇದೆ, ಅದನ್ನ ನೋಡಕ್ಕೆ ಹೇಳಿ.
ಕಸ ಒಂದು ವಾರದಿಂದ ಕಸ ಹಂಗೆ ಇದೆ.
ನೋಡಿ ಪದ್ಮಾವತಿ ಮೇಡಮ್, ಪದ್ಮಾವತಿ ಮೇಡಮ್, ಈ ಸರ್ಕಾರ
5 ವರ್ಷ ಬಿಜೆಪಿ ಆಡಳಿತ, 5 ವರ್ಷ ಬಿಜೆಪಿ ಆಡಳಿತ, ಬಿಬಿಎಂಪಿ ಒಂದೇ ಒಂದು ಅಂಡರ್ ಪಾಸ್, ಒಂದು ಅಂಡರ್ ಪಾಸ್, ಒಂದೇ ಒಂದು ಅಂಡರ್ ಪಾಸ್, ಒಂದು ಫ್ಲೈ ಓವರ್ ತೋರಿಸಿ, ಒಂದೇ ಒಂದು 5 ವರ್ಷ ಆಡಳಿತದಲ್ಲಿ ಒಂದೇ ಒಂದು ಫ್ಲೈಓವರ್ ತೋರಿಸಿ.
ನಾನು ಕೇಳ್ತೀನಿ, Bengaluru ಇನ ರಸ್ತೆ ಗುಂಡಿ ಮುಚ್ಚೋದಕ್ಕೇನೆ 1600 ಕೋಟಿಯನ್ನ ಇವರು ತೆಗೆದಿಟ್ಟಿದ್ದಾರೆ. 3000 ಕೋಟಿ ಇವರು ರಸ್ತೆ ನಿರ್ವಹಣೆಗೆ ಅಂತ ಹೇಳಿ ತೆಗೆದಿಟ್ಟಿದ್ದಾರೆ. ಹಾಗಾದ್ರೆ ಏನಾಯ್ತು ಆ ದುಡ್ಡು? ಹೇಗ್ ಖರ್ಚಾಗ್ತಿದೆ ಆ ದುಡ್ಡು? ರಸ್ತೆ ಗುಂಡಿ ಮುಚ್ಚಿದ್ರ? ಮೇಡಮ್ ಪ್ಲೀಸ್.
ಪ್ರಕ್ರಿಯೆ ನಡೀತಾ ಇದೆ, ಇವತ್ತೇ ಮುಚ್ಚೋದಲ್ಲ.
ಹಾ ಹಾ,
ನೂರಾರು ಕಿಲೋಮೀಟರ್ ರಸ್ತೆ ಇರ್ತಕ್ಕಂಥ ದೊಡ್ಡ Bengaluru.
2.5 ವರ್ಷ ಬೇಕಾಯ್ತಾ ಈ ಪ್ರಕ್ರಿಯೆ ಮಾಡೋದಕ್ಕೇನೆ?
ನಾವು ಹೇಳ್ತೀನಿ ಸರ್, ಈಗ ಸಾವಿರಾರು ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಸಂಬಂಧಪಟ್ಟ ಶಾಸಕರು, ಸಂಬಂಧಪಟ್ಟ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ವಲಯವಾರು ಆಯುಕ್ತರು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. dk shivakumar ಸಾಹೇಬ್ರು ಏನ್ ಬಂದು ರೋಡಲ್ಲಿ ರಸ್ತೆ ನಿಂತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಪರಿವೀಕ್ಷಣೆ ಮಾಡ್ಬೋದು, ಇನ್ಸ್ಪೆಕ್ಷನ್ ಮಾಡ್ಬೋದು. ಅಧಿಕಾರಿಗಳು ಕೆಲಸ ಮಾಡಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಸಂಬಂಧಪಟ್ಟ ಶಾಸಕರು ಮುತುವರ್ಜಿ ವಹಿಸ್ಬೇಕು. ಮುತುವರ್ಜಿ ವಹಿಸ್ಕೊಂಡು ಅವರವರ ಕ್ಷೇತ್ರದಲ್ಲಿ ಅನುದಾನವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ರಾಜಾಜಿನಗರ ನಿಂತ ನೀರಾಗಿದೆ. ಆಡಳಿತ 5 ವರ್ಷ ಬಿಬಿಎಂಪಿ, 5 ವರ್ಷ ಸರ್ಕಾರ ಇತ್ತು. ಎಲ್ಲಾದ್ರೂ ಒಂದು ಫ್ಲೈಓವರ್ ಅಂಡರ್ ಪಾಸ್ ಇವ್ರ ಕೊಡುಗೆ ಇದೆಯಾ?
ಹಾ ಹಾ ಹಾ
ಸಾಕ್ಷಿ ಗುಟ್ಟೆ ಇದೆಯಾ? ಎಲ್ಲ ಸಿದ್ದರಾಮಯ್ಯ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದ್ದೆ.
ಹಾ
ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ರಲ್ಲಿ ಫ್ಲೈ ಓವರ್ಸ್, ಅಂಡರ್ ಪಾಸಸ್ ಇವತ್ತು ಜನ ಉಪಯೋಗಿಸ್ತಾ ಇದ್ದಾರೆ.
ಹಾ ಹಾ ಹಾ
ಇವ್ರ ಕೊಡುಗೆ ಏನು? ಇವ್ರ ಕೊಡುಗೆ ಏನಿದೆ ಹೇಳಿ ನೋಡೋಣ. ಇವ್ರ ಕೊಡುಗೆ ಏನು ಇಲ್ಲ. ಒಂದೇ ಒಂದು ಸಾಕ್ಷಿ ಗುಡ್ಡೆ ತೋರ್ಸಕ್ ಹೇಳಿ, ಒಂದು ಸಣ್ಣ ಸಾಕ್ಷಿ ಗುಡ್ಡೆ ನಮ್ಮ ಅವಧಿನಲ್ಲಿ ಫ್ಲೈ ಓವರ್ ಆಯ್ತು ಅಂತ ತೋರ್ಸಕ್ ಹೇಳಿ.
ಹಾ ಹಾ
ಯಾವ್ದು ಮಾಡಿದ್ದಾರೆ ಇವರು? 3216 ಕೋಟಿ ರೂಪಾಯಿಗಳನ್ನ ಇವತ್ತು ಸ್ಮಾರ್ಟ್ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಅವ್ರು ಕೊಟ್ಟಿದ್ದಾರೆ. ಅದು ಟೆಂಡರ್ ಮೂಲಕ ಆಗಿರ್ತಕ್ಕಂಥದ್ದು. ಇವತ್ತು 112 ಕಿಲೋಮೀಟರ್ ರಸ್ತೆಗಳು, ಸುರಂಗ ಮಾರ್ಗಗಳು, ಎಲಿವೇಟೆಡ್ ಕಾರಿಡಾರ್ಸ್ ಇದೆಲ್ಲ ಕೂಡ ಸ್ಮಾರ್ಟ್ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ಸಮಗ್ರ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಏಕಾಏಕಿ Bengaluru ಬೆಳೀತಾ ಇರ್ತಕ್ಕಂಥ Bengaluru, ಕೋಟ್ಯಾಂತರ ಜನ ವಾಸ ಮಾಡ್ತಕ್ಕಂಥ ಈ Bengaluru ಲ್ಲಿ ದಿನೇ ದಿನೇ, ನಾವು ಮೊದಲೇ ಬಾರಿ ಕಾರ್ಪೊರೇಟರ್ ಆದಾಗ 60 ಲಕ್ಷ ಜನ ಇದ್ರು, ಈಗ 1 ಕೋಟಿ 60 ಲಕ್ಷ ಜನ ಇದ್ದಾರೆ. ಮತ್ತೆ ಫ್ಲೋಟಿಂಗ್ ಪಾಪ್ಯುಲೇಷನ್ ಯಾವ ತರ ಇದೆ, ಇಂಟರ್ Bengaluru ಕೋರ್ ಏರಿಯಾ ಯಾವ ತರ ಇದೆ, ಔಟರ್ Bengaluru ಯಾವ ತರ ಇದೆ, ಈ ಪರೀಕ್ಷೆ ಮಾಡಿ.
ಹಾ
110 ಹಳ್ಳಿಗೆ ನೀರ್ ಕೊಟ್ಟಿದ್ ನಾವು, 110ಗಳಿಗೆ ಡೆವಲಪ್ಮೆಂಟ್ ಮಾಡಿದ್ದು ನಾವು. ಇವ್ರ ಕೊಡುಗೆ ಏನಿದೆ? ಇವ್ರ ಕೊಡುಗೆ ಏನಿದೆ ಹೇಳಿ? ಕಾವೇರಿ ಫೋರ್ಸ್ ಅಲ್ಲಿ ತಗೊಂಡ್ಬಂದಿದ್ದು ನಾವು.
ಬರ್ತೀನಿ ಬರ್ತೀನಿ, ನಿಮ್ಮ ಹತ್ರ ಬರ್ತೀನಿ.
ಇವ್ರ ಕೊಡುಗೆ ಏನಿದೆ ಹೇಳಿ?
ಬಂದೆ ಬಂದೆ. ಹಾ ಹಾ ಹಾ
ಉದಾಹರಣೆಗೆ ಒಂದೇ ಒಂದು ಹೇಳ್ಬೇಕಂದ್ರೆ, ಪ್ರಕಾಶ್ ನಗರದಲ್ಲಿ ನಾನು ಮೇಯರ್ ಆಗಿದ್ದಾಗ ಒಂದು ಸ್ಪೋರ್ಟ್ಸ್ ಕ್ಲಬ್ ಕಟ್ಬೇಕು.
ಹಾ
ಇಡೀ ರಾಜಾಜಿನಗರದಲ್ಲಿ ಒಳ್ಳೆ ಸ್ಟೇಡಿಯಂ ಇಲ್ಲ, ಒಳ್ಳೆ ಪಾರ್ಕ್ ಇಲ್ಲ, ಒಳ್ಳೆ ಗ್ರೌಂಡ್ ಇಲ್ಲ, ಮಕ್ಕಳಿಗೆ ಒಂದು ಆಡಿಟೋರಿಯಂ ಇಲ್ಲ, ಇದೊಂದು ಒಳ್ಳೆ ಶಾಂತ ಮಾಡಂತ ಒಂದು ಕಟ್ಟಡಗಳಿಲ್ಲ. ಇದೆಲ್ಲದೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ನಾನು ಮೇಯರ್ ಆಗಿದ್ದಾಗ ತಂದಂತ ಅನುದಾನನ ಹೋಗಿ ಅವ್ರ ಕಾರ್ಯಕರ್ತರು ಹೋಗಿ ಸ್ಟೇ ತಗೊಂಡ್ಬಂದ್ರು.
ಓಕೆ,
ಸ್ಪೋರ್ಟ್ಸ್ ಕ್ಲಬ್ ಮಾಡಕ್ ಬಿಟ್ಟಿಲ್ಲ, ಸ್ಟೇ ತಗೊಂಡ್ಬಂದ್ರು,
ಬರ್ತೀನಿ ಬರ್ತೀನಿ. ಗಣೇಶ್ ಅವರೇ, BV Ganesh ಅವರೇ, ಪ್ಲೀಸ್.
ಸ್ಟೇ ತಗೊಂಡ್ಬಂದ್ರು.
BV Ganesh ಅವರೇ, ಪ್ರತಿ ದಿನ ಈ ಹೊಂಡ ಗುಡ್ಡಿಗೆ, ಪ್ರತಿ ದಿನ ಈ ಹೊಂಡ ಗುಂಡಿಗೆ ನೂರಾರು ಜನ ಸಾಯ್ತಾ ಇದ್ದಾರೆ, ಹತ್ತಾರು ಜನ ಸಾವು ನೋವಾಗ್ತಾ ಇದೆ.
ದಾಖಲೆ ಇದೆ.
ರಾಜಕಾರಣ ಮಾಡೋದು ಬಿಟ್ಟು ಜನರ ಹಿತಾಸಕ್ತಿಗೋಸ್ಕರ ಈ ಸರ್ಕಾರದ ಜೊತೆಯಲ್ಲಿ ನೀವು ಯಾಕೆ ನಿಲ್ಬಾರ್ದು ಸರ್?
ಸರ್, ನಾನು ಇಲ್ಲಿ ನನ್ನ ಸ್ನೇಹ ಸಹೋದರರಿಗೆ ಹೇಳ್ತೀನಿ, ನಾವು ಯಾವುದೇ ಪಕ್ಷ ದೂಷಣೆ ಮಾಡಕ್ ಬಂದಿಲ್ಲ, ವ್ಯಕ್ತಿಗತವಾಗಿ ಬಂದಿಲ್ಲ.
ಹಾ ಹಾ ಹಾ,
ವ್ಯವಸ್ಥೆ ಕೇಳಲಿಕ್ಕೆ ಕಾಂಗ್ರೆಸ್ನವ್ರಿಗೂ ಹಕ್ಕಿದೆ, ಬಿಜೆಪಿನವ್ರಿಗೂ ಹಕ್ಕಿದೆ, ಆಪ್ನವ್ರಿಗೂ.
ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದು, ಅರೆ, ಒಬ್ಬ ವ್ಯಕ್ತಿ ಇಲ್ಲದೆ ಸಮಯದಲ್ಲಿ ಅವ್ರ ಬಗ್ಗೆ ಮಾತಾಡೋದು ಕೂಡ ತಪ್ಪಾಗುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಆಪ್ನವ್ರಿಗೂ ಹಕ್ಕಿದೆ. ನಾವು ವ್ಯವಸ್ಥೆಯ ನೋಡಿ ಸರ್, ಇರ್ರಿ ಇರ್ರಿ ಸರ್, ನಾವು ವ್ಯವಸ್ಥೆಯ ಪರವಾಗಿ ಮಾತಾಡಕ್ ಬಂದಿದ್ದೇವೆ ಹೊರತು ವ್ಯಕ್ತಿಗತವಾಗಿ ಮಾತಾಡಕ್ ಬಂದಿಲ್ಲ.
ಇವತ್ತು ಸರ್ಕಾರ ಕೊಟ್ಟದ್ದು
ನೋಡಿ ಸರ್, 5,000 ಗುಂಡಿಗಳ ಪೈಕಿ 2,000 ಗುಂಡಿಗಳನ್ನು ಮುಚ್ಚಿದ್ದೇವೆ. DK shivakumar ಹೇಳಿರೋದು, ಅವ್ರ ಫೋಟೋ ಇದೆ. ಪೂರ್ತಿ ಕೇಳಪ್ಪ, ಪೂರ್ತಿ ಕೇಳ್ರಿ, ಪೂರ್ತಿ ಕೇಳ್ರಿ, ಪೂರ್ತಿ
ಸರ್ ದಯವಿಟ್ಟು ಸರ್.
ರಾಜಾಜಿರಾವ್ ಬಗ್ಗೆ ಮಾತಾಡ್ರಿ.
ಕೇಳ್ರಿ, ಕೇಳ್ರಿ, ಕೇಳ್ರಿ ಸರ್.
ಮಂದಿರದಲ್ಲಿ
ನಾನು ಇರಪ್ಪ ಇರಪ್ಪ, ನೀವೆಲ್ಲ ಬೆಳೆಯೋರು, ನನ್ನ ರಾಜಕಾರಣಿಗಳಾಗೋರು, ದೇಶ ಆಳೋರು, ಕೇಳ್ರಿ ಸ್ವಲ್ಪ.
ಹಾ ಹಾ ಹಾ
ಅಲ್ಲ ತಪ್ಪು ಮಾತಾಡ್ತಿದ್ವ, ಕೇಳ್ರಿ ಕೇಳ್ರಿ ಸರ್.
ಹಾ ನೀವು ನಿಮ್ಗೆ ಟೈಮ್ ಬರ್ತಲ್ಲಿ ಬರ್ತೀನಿ, ನೀವು ಮಾತಾಡಿ ಅವಾಗ
ನಾನು ಮಾನ್ಯ
ಸ್ಥಳೀಯ ಶಾಸಕರು ಏನ್ರಿ ಮಾಡ್ತಾರೆ?
ಮೇಡಮ್.
ಉಸ್ತುವಾರಿ ಮಂತ್ರಿಗಳು
ಬರ್ತೀನಿ ಬರ್ತೀನಿ ಮೇಡಮ್, ನಿಮ್ಮ ಹತ್ರ ಬರ್ತೀನಿ.
ಸ್ಥಳೀಯ ಶಾಸಕರಿಗೂ ಜವಾಬ್ದಾರಿ ಇದೆ.
ವಿನಂತಿ ಮಾಡ್ತೀನಿ, ನಿಮ್ಮ ಕೆಲಸ ಗುಂಡಿ ನೋಡೋದಲ್ಲ, ಆ ಗುಣಮಟ್ಟ ನೋಡೋದಲ್ಲ. ಇಷ್ಟು ಜನ ಅಧಿಕಾರಿಗಳು ಕೊಟ್ಟಿದ್ದೀವಿ, ವಾರ್ಡ್ ಇಂಜಿನಿಯರ್ ಏನೋ ಮಾಡ್ತಾವ್ನೆ, ಆಡಳಿತ ಏನ್ ಆಗ್ತಾ ಇದೆ, ಜನಗಳಿಗೆ ಯಾಕೆ ಸರ್ಕಾರ ಸವಲತ್ತು ಕೊಟ್ಟಿಲ್ಲ ಅಂತ ಕೇಳ್ಬೇಕು.
ಒಂದ್ ನಿಮಿಷ ಸರ್. ಹಾ ಓಕೆ,
ನನ್ನ ಸರ್ಕಾರದಲ್ಲಿ ಏನಾಗಿದೆ ನಿಮ್ ಸರ್?
ಸರ್ಕಾರದ ಮೇಲೆ ಬಟ್ಟು ಮಾಡಿ ತೋರ್ಸುವ ನೀವು,
1000 ದಿನ ಆಯ್ತು, 1000 ದಿನ ಆಯ್ತು ಅಧಿಕಾರಕ್ಕೆ
ನ್ಯೂಯಾರ್ಕ್ ಸಿಟಿನಲ್ಲಿ
ಸರ್ಕಾರದ ಮೇಲೆ ಬಟ್ಟು ಮಾಡಿ ತೋರ್ಸುವ ನೀವು.
ಬಂದು ಗುಂಡಿಗಳು ಮುಚ್ಚಕ್ಕೆ ಇನ್ನ ಬೇಕಾ
ಈ ಕ್ಷೇತ್ರದ
ರಂಜಿತ್ ಅವರೇ,
ಕತೆ?
ಶಾಸಕರಲ್ಲಿ, ಈ ಕ್ಷೇತ್ರದ ಶಾಸಕರಲ್ಲಿ ಹೇಳಿ ಕೇಳಿ.
ಆಯ್ತು, ಹೇಳ್ತೀನಿ,
ಬರ್ತೀನಿ ಬರ್ತೀನಿ ಬರ್ತೀನಿ.
ಆಯ್ತು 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 ಆಯ್ತು.
ಜವಾಬ್ದಾರಿ ಇಲ್ವಾ?
ನಾನು ಉತ್ತರ ಕೊಡ್ತೀನಿ, ನಾನು ಉತ್ತರ ಕೊಡ್ತೀನಿ ರೀ, ನಿಮ್ಗೆ ಉತ್ತರ ಕೊಟ್ಬಿಡ್ತೀನಿ.
ಶಾಸಕರ ಜವಾಬ್ದಾರಿ ಇಲ್ವಾ?
ಈ ಕ್ಷೇತ್ರದ ಶಾಸಕರು ಪ್ರತಿ ಕೆಲಸವನ್ನು ನೋಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಪಕ್ಕದ ರೋಡಲ್ಲಿ ಇರೋ ಇಲ್ಲಿ ಗೊತ್ತು ಕಾಣಲ್ಲ, ಇಲ್ಲಿ ಇರೋ ಪಕ್ಕದ ಮನೇಲಿ ಕಾಣಲ್ಲ. ಇವ್ರು ನೋಡ್ಬೇಕು ಅಂದ್ರೆ ಕರ್ಕೊಂಡ್ ಬನ್ನಿ. ನೀವು ಅವ್ರನ್ನ ಕರೆದಿದ್ರೆ ಅಲ್ಲಿ ಇವತ್ತು ಅವರೇ ಬರ್ತಿದ್ರು.
ಸ್ಥಳೀಯ ಶಾಸಕರ ಜವಾಬ್ದಾರಿನೂ ಇದೆ.
ನನಗೆ ಕರೆದಿದ್ದೀರಾ, ನಾನ್ ಬರ್ತಿದ್ದೀನಿ.
ಉಪ ಮುಖ್ಯಮಂತ್ರಿಗಳು ಮಾತ್ರ ಅಲ್ಲ, ಸ್ಥಳೀಯ ಶಾಸಕರ ಜವಾಬ್ದಾರಿನೂ ಇದೆ.
ಒಂದು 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 ಶಾಸಕರ ಆಯ್ತಾ, ಒಂದ್ ನಿಮಿಷ ಕೇಳಿ. ಕಾಂಗ್ರೆಸ್ ಅವರು ಕೈಯಲ್ಲಿ ಹಾಕ್ದ ಇರಮ್ಮ, ನಿನ್
25ರಿಂದ 40 ಕೋಟಿ
ಒಂದ್ ನಿಮಿಷ
ಮೇರ್ ಇರಮ್ಮ.
ಸರ್ಕಾರದಲ್ಲಿ ಅನುದಾನ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಅವರು ಮೇಡಮ್ ಇದೇ ಅಸಹನೆ,
ಯಾಕೆ ಅಲೋಕೇಶನ್ ತಗೊಂಡಿಲ್ಲ?
ಮಾತಾಡ್ತೀನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ.
ಇದೇ ಆಡಳಿತ ನಡ್ಸಕ್ ಬರಲ್ಲ ಮೇಡಮ್. ಸರ್, ಕಾಂಗ್ರೆಸ್ ಅವರು ಕೈಯಲ್ಲಿ ಹಾಕ್ದವ್ರು ಮೈಯೆಲ್ಲ
ಅದು ನಿಮ್ಮ ಹತ್ರ
ಮಾತಾಡಿರೋ ಅಲೋಕೇಶನ್
ಪರ್ಚ್ಕೊಂಡ್ರು ಅಂತ ಆಡ್ಬಾರ್ದು, ಕೈಯಲ್ಲಿ
ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ.
ಯಾಕ್ರಿ ತಗೊಂಡಿಲ್ಲ ನೀವು?
ಹಾಕ್ದವ್ರು ಮೈಯೆಲ್ಲ ಪರ್ಚ್ಕೊಂಡ್ರು ಅಂತ ಆಡ್ಬಾರ್ದು. ಕೇಳಿ ನಮ್ಮ ಮಾತು, ಏನ್ ತಪ್ಪು ಮಾತಾಡ್ತಾ ಇದೀವಿ, ಏನ್ ಕೇಳ್ತಿದ್ವಿ?
ಸರ್, 40 ಕೋಟಿ
ಗುಂಡಿ ಮುಚ್ಚಿರಿ ಅಂತ ಕೇಳ್ತಿದೀವಿ, ಕೆಲಸ ಕೊಡಿ ಅಂತ ಕೇಳಿದೀವ.
ಹಾ ಓಕೆ
ಕಾಂಗ್ರೆಸ್ ಅವ್ರ ಹೆಲಿಕಾಪ್ಟರ್ ಓಡಾಡ್ತಾರ, ಅವ್ರನ್ನ ಹೆಲಿಕಾಪ್ಟರ್ ಓಡಾಡ್ತಾರಂದ್ರೆ ಅವರು ಸ್ಕೂಟರ್ ಓಡಾಡೋದು, ಅವ್ರಿಗೆ ಗೊತ್ತಾಗಲ್ಲ ನೋವು.
ಅಲ್ಲ, 25 ಕೋಟಿ ಇವ್ರಿಗೆ ಅಲೋಕೇಶನ್ ಕೊಟ್ಟಿದಾರಲ್ಲ.
ಉಸ್ತುವಾರಿ ಸಚಿವರು ಇದ್ರೆ ಇರ್ರಿ Bengaluru ಲ್ಲಿ, ಹೋದ್ರೆ ಹೋಗ್ರಿ.
ಓಕೆ.
ಇವ್ರು ಯಾರ್ರಿ? ನಮ್ಮ ನಾಯಕರವರು.
ದಿನೇಶ್ ಅವರೇ, ನಿಮ್ದು ಒಂದು ರಾಜಕೀಯ ಪಕ್ಷ, ನಿಮ್ದು ಒಂದು ರಾಜಕೀಯ ಪಕ್ಷ. ನೀವು ಯಾಕೆ ಪಕ್ಷ ಕಟ್ಟಿದ್ರಿ ಅಂತ ಕೇಳಿದ್ರೆ ನೋಡಿ, ಮೂಲಭೂತ ಸೌಕರ್ಯಕ್ಕೋಸ್ಕರ ಅಥವಾ ಮತ್ತೊಂದು ಮಾದರಿ ರಾಜ್ಯ ಮಾಡ್ತೀವಿ ಅಂತ ಹೇಳಿ ನೀವು ಪಕ್ಷ ಕಟ್ಟಿದ್ರಿ. ಇಷ್ಟು ವರ್ಷದಲ್ಲಿ ಆ ಸರ್ಕಾರವನ್ನ ಹೇಗೆ ಎಚ್ಚರಿಸೋ ಕೆಲಸ ಮಾಡಿದೆ, ನಿಮ್ಮ ಜವಾಬ್ದಾರಿ ಇಲ್ವಾ ಹಾಗಾದ್ರೆ?
ಪ್ರತಿ ಹಂತದಲ್ಲೂ ಎಚ್ಚರಿಸಿದೀವಿ. ಫಾರ್ ಎಕ್ಸಾಂಪಲ್, ಇವತ್ತು Bengaluru ಕೆರೆಗಳು ಎಲ್ಲ ಸೀವೇಜ್ ವಾಟರ್ ಬಿಟ್ಟು ಕೊಳತು ನೀರು ಬೋರ್ವೆಲ್ಗಳಿಗೆ ಇಂಗ್ತಾ ಇದೆ.
ಉಳ್ಸಿದೀವಿ, ಕೆರೆಗಳು ಉಳ್ಸಿದೀವಿ, ನಾವು ಕೆರೆಗಳನ್ನ ನಾವು ಉಳ್ಸಿದೀವಿ.
ಆ ನೀರುಗಳ ಬಗ್ಗೆ ಪ್ರತಿಭಟನೆ ಮಾಡಿದ್ರೆ ಇದೇ ಸರ್ಕಾರ ನಮ್ಗಳ ಮೇಲೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಏರೋಳ್ಳಿಲಿ. ಅದಕ್ಕೆ ಅಂದ್ರೆ ನಾಚಿಕೇಡು ಸರ್ಕಾರ ಇದು. ಇವ್ರಿಗೆ ಕೈಲಾಗ್ದವನು ಮೈಲ್ ಪರ್ಸ್ಕೊಂಡ ಅಂತ ಇವರು ಹೋರಾಟಗಾರರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿಸ್ತಾರೆ.
ಇವರ ಆಡಳಿತ ಇದೆಯಲ್ಲ,
ಅಂತ ಹೀನಾಯ ಸರ್ಕಾರ ಇವ್ರದ್ದು.
ದುರಾಡಳಿತ. ಜನ ಬುದ್ಧಿ ಕಲ್ಸಿದಾರೆ ಅವ್ರಿಗೆ, ಜನ ಬುದ್ಧಿ ಕಲ್ಸಿದಾರೆ ಅವ್ರಿಗೆ, ಜನ ಬುದ್ಧಿ ಕಲ್ಸಿದಾರೆ.
ಇವತ್ತು dk shivakumar ಅವರು 120 ಕಿಲೋಮೀಟರ್ ಫ್ಲೈಓವರ್ ಮಾಡ್ತೀನಿ, ಟನಲ್ ರೋಡ್ ಮಾಡ್ತೀನಿ, ಆಮೇಲೆ 100 ಕಿಲೋಮೀಟರ್ ಬಿಸ್ನೆಸ್ ಕಾರಿಡಾರ್ ಮಾಡ್ತೀನಿ ಅಂತ
ಡಿಪಾಸಿಟ್ ಇಲ್ಲ ಸತ್ತಾರೆ, ಬುದ್ಧಿ ಕಲ್ಸಿದಾರೆ, ಜನ ಬುದ್ಧಿ ಕಲ್ಸಿದಾರೆ ಅವ್ರಿಗೆ.
ಸರ್, ಏನ್ ಸರ್?
ಅವ್ರ ಲೀಡರ್ ಸೋತಿದ್ದಾರೆ, ಅವ್ರ ಜನ ಬುದ್ಧಿ ಕಲ್ಸಿದಾರೆ ಅವ್ರಿಗೆ, ಜನ ಬುದ್ಧಿ ಕಲ್ಸಿದಾರೆ.
1.5 ಲಕ್ಷ ಕೋಟಿ ಲೂಟಿ ಮಾಡಕ್ ಕೊಟ್ಟಿದ್ದಾರೆ. 1.5 ಲಕ್ಷ ಕೋಟಿ ಇವತ್ತು ಕಸದಲ್ಲಿ ಹಣ ತಿಂದಿದ್ದಾರೆ.
ಲೀಡರು ಜನ ಬುದ್ಧಿ ಕಲ್ಸಿದಾರೆ ಅವ್ರ ಲೀಡರ್ಗೆ,
1400 ಕೋಟಿ ಕಸದಲ್ಲಿ ಹಣ ತಿಂದು ಆ ಕಸನ 50% ಲ್ಯಾಂಡ್ ಫಿಲ್ಲಿಂಗ್ ಮಾಡಿ ಜನರಿಗೆ ಕ್ಯಾನ್ಸರ್ ಬರಿಸ್ತಾ ಇದ್ದಾರೆ.
ಅವ್ರ ಲೀಡರ್ಗಳಿಗೆ ಜನ ಬುದ್ಧಿ ಕಲ್ಸಿದ್ದಾರೆ. ಅವ್ರದ್ದು ಇವ್ರು ಏನ್ ಹೇಳಿ ಅವ್ರಿಗೆ.
ಇವರು ಒಂದು ಕಸ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲೂ.